Karnataka Tamilnadu ಮಧ್ಯೆ ಮತ್ತೊಂದು ಜಲಯುದ್ಧ. ಪಿನಾಕಿನಿ ನದಿಗಾಗಿ ಹೊಸ ಕಾದಾಟ. ಇನ್ನೂ ತೀರುತ್ತಿಲ್ಲ Tamilnadu ದಾಹ. ನಮಸ್ಕಾರ ಸ್ನೇಹಿತರೆ, ಕಾವೇರಿ ನೀರಿಗಾಗಿ ಜಗಳ, Mekedatu ಜಗಳ, ಗಡಿ ಜಗಳ, ಹೀಗೆ IPLನಿಂದ ಆರ್ಥಿಕತೆ ತನಕ ಕಾಂಪಿಟೇಷನ್, ವಿವಾದ. ಯಾರ ನಡುವೆ? Karnataka ಮತ್ತು Tamilnadu ನಡುವೆ. ಭಾರತದ ಎರಡು ಇಂಪಾರ್ಟೆಂಟ್ ರಾಜ್ಯಗಳ ನಡುವೆ ಇರಬಾರ್ದಾಗಿತ್ತು, ಬಟ್ ಇದೆ, ಏನು ಮಾಡೋದು. ಈಗ ಪಿನಾಕಿನಿ ನೀರಿಗಾಗಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಎರಡು ರಾಜ್ಯಗಳ ನಡುವೆ ಕೋಲಾಹಲ ಏರ್ಪಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂಕೋರ್ಟ್ ದೊಡ್ಡ ಆದೇಶ ಕೊಟ್ಟಿದೆ. ಶೀಘ್ರದಲ್ಲೇ ವಿವಾದ ಕುರಿತು ಮಾಹಿತಿ ನೀಡಿ ಅಂತ ಕೇಂದ್ರಕ್ಕೂ ಕೇಳಿದೆ. ಈ ಮೂಲಕ ಉಭಯ ರಾಜ್ಯಗಳ ನಡುವೆ ಇನ್ನೊಂದು ಜಲಯುದ್ಧ ಶುರುವಾಗೋ ಲಕ್ಷಣ ಕಾಣಿಸ್ತಾ ಇದೆ. ಹಾಗಿದ್ರೆ ಸುಪ್ರೀಂ ಏನೇನ್ ಹೇಳಿದೆ? ಈ ನೀರಿಗಾಗಿ ಇಬ್ರು ಕಿತ್ತಾಡ್ತಿರೋದು ಯಾಕೆ? ಕಾವೇರಿಯ ಹೆಚ್ಚಿನ ನೀರನ್ನ ಪಡಿತಾ ಇರೋ Tamilnadu ಈಗ ಈ ನೀರಿನ ಮೇಲೂ ಕಣ್ಣು ಹಾಕಿರೋದು ಯಾಕೆ? ಇದಕ್ಕೆ Karnataka ದ ಉತ್ತರ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಈ ವಿವಾದದ ತೀವ್ರತೆ ನಮಗೆ ಗೊತ್ತಾಗಬೇಕು ಅಂದ್ರೆ ಈ ಪಿನಾಕಿನಿ ನದಿ ಯಾವುದು, ಅದರ ಮಹತ್ವ ಎಂಥದ್ದು, ಎಲ್ಲಿದೆ ಅದು ಅನ್ನೋದು ಕರೆಕ್ಟಾಗಿ ಅರ್ಥ ಆಗಬೇಕು. ಎಲ್ರಿಗೂ ಗೊತ್ತಿರುವ ಹಾಗೆ Karnataka ದಲ್ಲಿ ಕಾವೇರಿಯಿಂದ ತುಂಗಭದ್ರ ತನಕ ಸಾಕಷ್ಟು ನದಿಗಳು ಹುಟ್ಟುತ್ತವೆ. ಆದರೆ ಎಲ್ಲ ನೀರನ್ನು ನಾವು ಬಳಸಿಕೊಳ್ಳೋಕ್ಕಾಗಲ್ಲ. ಪ್ರಕೃತಿಯ ಆದೇಶದ ರೀತಿ ಅಕ್ಕಪಕ್ಕದ ರಾಜ್ಯಕ್ಕೆ ಹರಿದು ಅವು ಅಲ್ಲಿ ಜೀವನದಿಗಳು ಅಂತ ಕರೆಸ್ಕೊಳ್ತವೆ. ನದಿ ಎಲ್ಲಿ ಹುಟ್ಟುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ ರಾಜ್ಯದಲ್ಲಿ ಜಾಸ್ತಿ ಹರಿಯುತ್ತೆ ಅದು ಮುಖ್ಯ ಆಗುತ್ತೆ ನೀರಿನ ಶೇರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಂಥ ನದಿಗಳ ಪೈಕಿ ದಕ್ಷಿಣ ಪಿನಾಕಿನಿ ಕೂಡ ಒಂದು. ತಮಿಳುನಾಡಿನಲ್ಲಿ ಇದನ್ನು Peniyar ಅಥವಾ ಪೊನ್ನಿಯಾರ್ ಅಂತ ಕರೀತಾರೆ. Chikkaballapur ದ ನಂದಿ ಬೆಟ್ಟದಲ್ಲಿ ಹುಟ್ಟೋ ಈ ನದಿ ಸುಮಾರು 500 ಕಿಲೋಮೀಟರ್ ದೂರ ಹರಿಯುತ್ತೆ. ದೊಡ್ಡದಿದ್ದು, ಸಣ್ಣದಲ್ಲ. ನದಿಯ ಅಕ್ಕಪಕ್ಕದಲ್ಲಿ ಸಾಕಷ್ಟು ಪುಣ್ಯಕ್ಷೇತ್ರಗಳು, ಕೈಗಾರಿಕಾ ನಗರಗಳು, ಭವಿಷ್ಯದ ಇಂಡಸ್ಟ್ರಿಯಲ್ ಹಬ್ಸ್ ಇವೆ. ಬೆಂಗಳೂರು ಪಕ್ಕದಲ್ಲಿ ಹಾದು ತಮಿಳುನಾಡಿಗೆ ಎಂಟ್ರಿಯಾಗಿ ಹೊಸೂರು, ಕೃಷ್ಣಗಿರಿಯನ್ನು ದಾಟಿ ಧರ್ಮಪುರಿ, ತಿರುವಣ್ಣಾಮಲೈ, ವೆಲ್ಲಿಪುರಂ ಜಿಲ್ಲೆಗೆ ನೀರುಣಿಸಿ ಕಡಲೂರಿನ ಮೂಲಕ ಬಂಗಾಳ ಕೊಲ್ಲಿ ಸೇರುತ್ತೆ. ಹುಟ್ಟುವಾಗ ಸಣ್ಣದಾಗಿ ಹರಿದು ಎಲ್ಲ ನದಿಗಳ ರೀತಿಯಲ್ಲಿ ಹೋಗ್ತಾ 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 ಸಣ್ಣ ಪುಟ್ಟ ಉಪನದಿಗಳನ್ನೆಲ್ಲ ಸೇರಿಸ್ಕೊಳ್ತಾ ದೊಡ್ಡದಾಗ್ತಾ ಹೋಗುತ್ತೆ. ಸದ್ಯಕ್ಕೆ ತಮಿಳುನಾಡಿನಲ್ಲಿ ಹರಿತಾ ಇರೋ ಎರಡನೇ ಅತಿ ದೊಡ್ಡ ನದಿ ಅಂತ ದಕ್ಷಿಣ ಪಿನಾಕಿನಿ ಕರೆಸ್ಕೊಳ್ತಾ, ಅಷ್ಟು ಇಂಪಾರ್ಟೆಂಟ್ ನದಿ ಇದು. ಇದಕ್ಕೆ ವನ್ಯಾರ್ ಮತ್ತು ಪಂಬರ್ ಅನ್ನೋ ಎರಡು ಪ್ರಮುಖ ಉಪನದಿಗಳಿವೆ. ಅಲ್ಲಲ್ಲಿ ಸಣ್ಣ ಪುಟ್ಟ ಬೇರೆ ನದಿಗಳು ಸೇರ್ಕೊಳ್ತವೆ. ಒಟ್ಟು 15,679 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶ ಇದಕ್ಕಿದೆ. ಉತ್ತರದಲ್ಲಿ ಪಾಲಾರ್ ನದಿ ಬೇಸನ್, ದಕ್ಷಿಣದಲ್ಲಿ ಕಾವೇರಿ ನದಿ ಬೇಸನ್ ಇದೆ. ನದಿಯ ಜಲಾನಯನ ಪ್ರದೇಶದಲ್ಲಿ 22% ಪಾಲು Karnataka ದಿದೆ. ತಮಿಳುನಾಡಿನದು 76% ಇದೆ. ಪುದುಚೇರಿ ಮತ್ತು Andhra Pradesh ದ ಕ್ರಮವಾಗಿ 0.25 ಮತ್ತು 0.85% ಇದೆ. Karnataka ದಲ್ಲಿ ಸುಮಾರು 79 ಕಿಲೋಮೀಟರ್ ಹರಿದು ಇನ್ನುಳಿದಿರುವುದು ತಮಿಳುನಾಡಿನಲ್ಲಿ ಹರಿಯುತ್ತೆ. ಸೊ Karnataka ಮತ್ತು Tamilnadu ಇಬ್ಬರು ಈ ನದಿಗೆ ದೊಡ್ಡ ವಾರಸುದಾರರು. ಆದರೆ Tamilnadu ಮುಕ್ಕಾಲು ಭಾಗ ಅಲ್ಲ, ಪೂರ್ತಿ ಭಾಗ ನಂದೇ ಅಂತ ಹೇಳಿ ವಾದ ಮಾಡ್ತಾ ಬರ್ತಾ ಇತ್ತು. ಅದು ದೊಡ್ಡ ವಿವಾದಕ್ಕೆ ಕಾರಣ ಆಯಿತು. ಯಾಕೆ ವಿವಾದ ನೋಡ್ತಾ ಇದ್ದೀರಾ ಇಲ್ಲಿ? ಈ ನದಿ ಹರಿಯೋದು Karnataka ದ Chikkaballapur, ಕೋಲಾರ ಮತ್ತು ಬೆಂಗಳೂರು ಭಾಗದಲ್ಲಿ. ಅದೇನೋ ದೀಪದ ಕೆಳಗೆ ಕತ್ತಲು ಅಂತಾರಲ್ಲ, ಆ ರೀತಿ ಈ ಪಾಲರ್, ಪೆನ್ನಾರ್ ಎಲ್ಲ ನದಿಗಳು ಹುಟ್ಟೋದು ಈ ಕಡೆನೆ. ಆದರೆ ಇಲ್ಲಿ ಕುಡಿಯೋ ನೀರಿಗೂ ಬರ ಇದೆ.
ಈ ಸಮಸ್ಯೆಯನ್ನು ಪರಿಹರಿಸೋಕೆ ಅಂತ Karnataka ಸರ್ಕಾರ ಸಾಕಷ್ಟು ವರ್ಷಗಳಿಂದ ನೀರಾವರಿ ಯೋಜನೆಗೆ ಪ್ರಯತ್ನ ಪಡ್ತಾನೆ ಇತ್ತು. ಯಲ್ಲ ಮಲ್ಲಪ್ಪ ಚಿಟ್ಟಿ ಕೆರೆಯಿಂದ ಹೊಸಕೋಟೆಯವರೆಗೆ ನೀರು ಹರಿಸೋ ಕಾಮಗಾರಿ, ಬ್ಯಾಲಹಳ್ಳಿ ಸಮೀಪ ಪೆನ್ನಾರ್ ನದಿಯಿಂದ ನೀರು ಹರಿಸೋ ಕಾಮಗಾರಿ, ಕೋಲಾರ ಜಿಲ್ಲೆಯಲ್ಲಿ ಮಾರ್ಕಂಡೇಯ ನದಿ ಯೋಜನೆ, ಹೀಗೆ ಒಂದಷ್ಟು ಪ್ಲಾನ್ಗಳನ್ನು ಮಾಡಿಕೊಂಡಿದ್ರು. ಈ ಮಾರ್ಕಂಡೇಯ ನದಿ ಬಗ್ಗೆ ನೀವು ಕೇಳಿರ್ಬೋದು. ಇದು ಕೂಡ ನಂದಿ ಬೆಟ್ಟದ ಹತ್ರನೇ ಹುಟ್ಟುತ್ತೆ. ಕೋಲಾರ, ಹೊಸಕೋಟೆ, ಕಾಡುಗೋಡಿ, ಬಾಗಲೂರು, ಹೊಸೂರಿನ ಮೂಲಕ ಹರಿದು ತಮಿಳುನಾಡಿನಲ್ಲಿ ಪಿನಾಕಿನಿ ಸೇರುತ್ತೆ. ಇದು ಕೂಡ ಹೋಗಿ ಇದಕ್ಕೆ ಅಡ್ಡಲಾಗಿ ಸುಮಾರು 0.5 TMC ಸಾಮರ್ಥ್ಯದ ಸ್ಟೋರೇಜ್ ಟ್ಯಾಂಕ್ ಅಥವಾ ಒಂದು ಡ್ಯಾಮ್ ರೀತಿ ಕಟ್ಟೋಕೆ Karnataka ಮುಂದಾಗಿತ್ತು. ಅದಕ್ಕೆ 240 ಕೋಟಿ ರೂಪಾಯಿ ಮೀಸಲಿಡಲಾಗಿತ್ತು. ಈ ಯೋಜನೆಯಿಂದ 48 ಹಳ್ಳಿಗಳಿಗೆ, ಅಂದರೆ ಮಾಲೂರು, ಬಂಗಾರಪೇಟೆ ಹಾಗೂ ಕೋಲಾರ ಭಾಗದ ಹಳ್ಳಿಗಳಿಗೆ ನೀರು ಕೊಡೋ ಉದ್ದೇಶ ಇತ್ತು. ಆದರೆ 2019ರಲ್ಲಿ Tamilnadu ಸರ್ಕಾರ ಇದಕ್ಕೆ ಕೊಕ್ಕೆ ಹಾಕ್ತು. ಕೋರ್ಟ್ಗೆ ಅರ್ಜಿ ಹಾಕಿ ಈ ಕಾಮಗಾರಿ ನಿಲ್ಲಿಸೋಕೆ ನಿರ್ದೇಶನ ಕೊಡಿ ಅಂತ ಹೇಳಿ ಕೇಳ್ಕೊಳ್ತು. ಅದಕ್ಕೆ ಕಾರಣ ಈ ಮಾರ್ಕಂಡೇಯ ನದಿ Peniyar ನದಿಯ ಉಪನದಿ. ಈ ನದಿಗೆ Karnataka ದವರು ಕಟ್ಟೆ ಹಾಕೊಂಡು ನೀರನ್ನು ಹಿಡಿದು ಬಿಟ್ರೆ ನಮಗೆ ನೀರು ನೀರು ಸ್ವಾಮಿ, ನೀರು ಕಮ್ಮಿ ಆಗಿಬಿಡುತ್ತೆ ಅಂತ ಹೇಳಿದ್ರು. Karnataka Peniyar ನದಿಯುದ್ದಕ್ಕೂ ಸಾಕಷ್ಟು ನೀರಾವರಿ ಕಾಮಗಾರಿ ಹಮ್ಮಿಕೊಂಡಿದೆ. ನದಿ ಮೇಲೆ ಹೆಚ್ಚು ಹಕ್ಕಿರೋದು ನಮಗೆ. ಹೇಳದೆ ಕೇಳದೆ ಇವರು ಕಾಮಗಾರಿ ಮಾಡ್ತಿದ್ದಾರೆ, ಎಲ್ಲಕ್ಕೂ ನಮ್ಮನ್ನ ಕೇಳಬೇಕು ಇವರು ಅಂತ Tamilnadu ಪಟ್ಟು ಹಿಡಿತು. ಜೊತೆಗೆ ಈ ನದಿ ವಿವಾದ ಬಗೆಹರಿಸೋಕೆ ಒಂದು ಟ್ರೈಬ್ಯುನಲ್ ರಚಿಸಬೇಕು, ಅಂದರೆ ನ್ಯಾಯಾಧಿಕರಣವನ್ನು ರಚಿಸಬೇಕು, ಕೇಂದ್ರ ಸರ್ಕಾರವೇ ಮಾನಿಟರ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತು. ಅವಾಗ Karnataka ಒಪ್ಪಲಿಲ್ಲ. ಆಗ ತಮಿಳುನಾಡಿನಲ್ಲಿ NDA ಮಿತ್ರಕೂಟ ಅಂದರೆ AIADMK ಅಧಿಕಾರ ಮಾಡ್ತಾ ಇತ್ತು. ರಾಜ್ಯದಲ್ಲಿ JDS Congress ಸಮ್ಮಿಶ್ರ ಸರ್ಕಾರ ಇತ್ತು. ಸೊ ರಾಜಕೀಯವಾಗಿಯೂ ಬಹಳ ಹೊಂದಾಣಿಕೆ ಇರಲಿಲ್ಲ. ಹೀಗಾಗಿ ನ್ಯಾಯಾಧಿಕರಣ ಬೇಡ, ಒಂದು ಸಂಧಾನ ಸಮಿತಿ ರಚನೆ ಮಾಡಿ ಅಂತ Karnataka ಕೇಂದ್ರದ ಜಲಶಕ್ತಿ ಸಚಿವಾಲಯಕ್ಕೆ ಪತ್ರ ಬರೀತು. ಕೋರ್ಟ್ ಕೂಡ ಕೇಂದ್ರ ಸರ್ಕಾರದ ಪ್ರತಿಕ್ರಿಯೆ ಕೇಳಿತು. ಆರಂಭದಲ್ಲಿ ನಾವು ನ್ಯಾಯಾಧೀಕರಣಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ಇದ್ದ ಕೇಂದ್ರ ಬಳಿಕ ಸಂಧಾನ ಸಮಿತಿ ರಚನೆ ಮಾಡಿತ್ತು. ಆದರೆ ಈಗ ಆ ಸಂಧಾನ ಸಮಿತಿಯಿಂದ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ಕೋರ್ಟ್ ಹೇಳಿದೆ. ಈಗ ಈ ಬಗ್ಗೆ ಸುದೀರ್ಘ ಚರ್ಚೆಯಾಗಿದ್ದು, ಜಲಶಕ್ತಿ ಸಚಿವಾಲಯದ ಪರ ವಕೀಲರು ಮಾತುಕತೆ ಎಲ್ಲ ವಿಫಲ ಆಗಿದೆ, ಫೇಲ್ ಆಗಿಬಿಟ್ಟಿದೆ. Karnataka Tamilnadu ಒಬ್ರಿಗೊಬ್ರು ಮಾತನ್ನು ಕೇಳ್ತಾನೆ ಇಲ್ಲ, ಒಪ್ತಾನೆ ಇಲ್ಲ, ವಿವಾದ ಅಂತ್ಯ ಆಗಿಲ್ಲ, ಸುಖಾಂತ್ಯ ಆಗಿಲ್ಲ ಅಂತ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ನ್ಯಾಯಮೂರ್ತಿಗಳಾದ ಹೃಷಿಕೇಶ್ ರಾಯ್ ಮತ್ತು SVN Bhatti ಸಂಧಾನ ಸಮಿತಿಯ ರಿಪೋರ್ಟ್ ಕೊಡಿ, 2 ವಾರದಲ್ಲಿ ನಮಗೆ ತಲುಪಿಸಿದನ ಅಂತ ಹೇಳಿ ಆದೇಶ ಕೊಟ್ಟಿದ್ದಾರೆ. ಈ ಮೂಲಕ ಆರಂಭದಲ್ಲಿ Karnataka ಕ್ಕೆ ಹಿನ್ನಡೆ ಆಗೋ ರೀತಿಯ ಲಕ್ಷಣಗಳು ಕಾಣಿಸ್ತಾ ಇವೆ. ಯಾಕಂದರೆ Karnataka ಮೊದಲಿಂದಲೂ ಈ ಸಂಧಾನ ಸಮಿತಿಯ ಪರವಾಗಿತ್ತು, ನ್ಯಾಯಾಧಿಕರಣ ರಚನೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇತ್ತು. ಕುಮಾರಸ್ವಾಮಿ ಅಂತೂ ಇದನ್ನ ಮರಣ ಶಾಸನ ಅಂತ ಕರೆದಿದ್ರು. ಆಗ ರಾಜಕೀಯ ಕಾರಣಕ್ಕಾಗಿ ದಕ್ಷಿಣ ಪಿನಾಕಿನಿ ಹಕ್ಕನ್ನ Karnataka ದಿಂದ ಕಸಿಯೋಕೆ ಕೇಂದ್ರ ಸರ್ಕಾರ ಹವಣಿಸ್ತಾ ಇದೆ. ಕಾವೇರಿ, ಕೃಷ್ಣ, ಮಹದಾಯಿ ಎಲ್ಲದರಲ್ಲೂ ನಮ್ಮನ್ನ ಕಾಡ್ತಾ ಇದ್ದೀರಿ, ಈಗ ವಿವಾದನೇ ಇಲ್ಲ ಇದರಲ್ಲಿ ದಕ್ಷಿಣ ಪಿನಾಕಿನಿದ್ದು, ಇದರಲ್ಲೂ ಕೂಡ ವಿವಾದ ಮಾಡಿ ಕಾನೂನಿನ ಕುಣಿಕೆ ಬಿಗಿ ಮಾಡಕ್ ನೋಡ್ತಾ ಇದ್ದೀರಿ ಅಂತೆಲ್ಲ ಹೇಳಿದ್ರು ಕುಮಾರಸ್ವಾಮಿ. ಸೊ ಅಂದಿನಿಂದ ಇಂದಿನ ತನಕ Karnataka ಸರ್ಕಾರ ಇದನ್ನು ವಿರೋಧಿಸಿಕೊಂಡೇ ಬಂದಿತ್ತು. ಆದರೆ ಈಗ ಸಂಧಾನ ಸಮಿತಿ ಫೇಲ್ ಆಗಿದೆ ಅಂತ ಕೇಂದ್ರ ಹೇಳಿರುವುದು ಮುಂದೆ ನ್ಯಾಯಾಧೀಕರಣ ರಚನೆ ಆಗಬಹುದು ಅನ್ನೋ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಹಾಗೊಂದು ವೇಳೆ ಈ ನ್ಯಾಯಾಧಿಕರಣ ರಚನೆಯಾದರೆ Karnataka ದ ಯೋಜನೆಗಳಿಗೆ ಗ್ರಹಣ ಬಡಿಯೋ ಆತಂಕ ಇದೆ. ಜೊತೆಗೆ ಮಾರ್ಕಂಡೇಯ ನದಿಯ ಹಕ್ಕು ಮತ್ತು ಪೆನ್ನಾರ್ ಯೋಜನೆಗಳ ವಿಚಾರದಲ್ಲಿ ಇನ್ಮುಂದೆ Tamilnadu ಇನ ಪರ್ಮಿಷನ್ ಕೇಳಿಕೊಂಡು ಅವ್ರ ಜೊತೆ ದಿನಾ ಕುಸ್ತಿ ಮಾಡೋ ಪರಿಸ್ಥಿತಿ ಬರ್ಬೋದು. ಅವ್ರ ಹತ್ರ ಪರ್ಮಿಷನ್ ಕೇಳಿ ಮಾಡೋದು ಅಂದರೆ ಸಿಗಲ್ಲ ಅಂತ ಅನ್ಕೊಳ್ಳಿ, ಬಿಟ್ಟು ಬಿಡಬೇಕು ಅಂತ ಅರ್ಥ. ಇಲ್ಲಿನ ಜನರಿಗೆ ನಾವು ಏನು ನೀರು ಕೊಡೋಣ ಅಂತ ಅನ್ಕೊಂಡಿದ್ದೀವಿ, ಅದು ಕನಸಾಗ್ಬಿಡುತ್ತೆ ಆಮೇಲೆ ಅನ್ನುವಂಥ ಭಯ ಇದೆ ಈಗ. ನಿಜ, Tamilnadu ಇನ ರೈತರು ಕೂಡ ಭಾರತದ ರೈತರೇ, ಸೇಮ್ Karnataka ದ ರೈತರು ಕೂಡ, ಇಲ್ಲಿನ ಜನ ಕೂಡ ಭಾರತದ ನಾಗರಿಕರೇ. ಎರಡು ರಾಜ್ಯಗಳ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. Tamilnadu ಒಂದು ವಿಚಾರವನ್ನು ಅರ್ಥ ಮಾಡ್ಕೋಬೇಕು. ಒಂದಷ್ಟು ಅಂಕಿಅಂಶ ಹೇಳ್ತೀವಿ ನೋಡಿ. ಚೆನ್ನಾಗಿ ಮಳೆಯಾಗಿ ನಾವು ಕಾವೇರಿ ನೀರನ್ನು ಕೇಳದಷ್ಟು ಹರಿಸಿದ್ವಿ. 668 TMC ನೀರು ಹರಿತು. ಕೊಡಬೇಕಾಗಿರೋದು ಬರೀ 177 TMC, ಆದರೆ 668 TMC ನೀರು ಹರಿಸ್ತು. ವಿಚಾರ ಏನು ಅಂದರೆ, ಈ ನೀರಲ್ಲಿ 60% ನೀರು ವೇಸ್ಟ್ ಆಯಿತು, ಬಂಗಾಳ ಕೊಲ್ಲಿ ಸೇರ್ಕೊಳ್ತು. ಅದೇ Mekedatu ಎರಡು ರಾಜ್ಯಗಳು ಸ್ವಲ್ಪ ಅರ್ಥ ಮಾಡಿಕೊಂಡು Tamilnadu ಕಿರಿಕಿರಿ ಮಾಡದೆ Mekedatu ಮಾಡ್ಕೊಳ್ಳೋಕೆ ಬಿಟ್ಟಿದ್ದಿದ್ರೆ ಆ ನೀರನ್ನು ಸ್ವಲ್ಪ ಹಿಡಿದಿಡ್ಕೋಬೋದಾಗಿತ್ತು, ಸಮುದ್ರಕ್ಕೆ ಸೇರೋ ಬದಲಿಗೆ ಕಷ್ಟ ಕಾಲದಲ್ಲಿ ಯೂಸ್ ಆಗ್ತಿತ್ತು, ಭಾರತದ ಜನರಿಗೆ ಯೂಸ್ ಆಗ್ತಿತ್ತು. ಆದರೆ ಪೊಲಿಟಿಕಲ್ ಕಾರಣಗಳಿಂದಾಗಿ ಕುಸ್ತಿ ಮಾಡಿ ಮಾಡಿ ಆ ನೀರು ಹಾಗೆ ಹರಿದು ಹೋಗಿದೆ. ಈಗ ಪಿನಾಕಿನಿ ನದಿಗೂ ಅದೇ ರೀತಿ ಆಗೋ ಆತಂಕ ಇದೆ. ಇಲ್ಲಿ ಪಿನಾಕಿನಿ ನದಿ ಸದ್ಯಕ್ಕೆ Karnataka ಕ್ಕೆ ದೊಡ್ಡ ಜಲಮೂಲ ಅಲ್ಲದೆ ಇರ್ಬೋದು. ಎಲ್ಲಿದೆ ಆ ನದಿ, ಎಲ್ಲ ಹೋಗಿದೆ ಅಂತ ಕೆಲವರು ಕೇಳ್ಬೋದು. ಆದರೆ ಸ್ನೇಹಿತರೆ, ಈ ನದಿಯನ್ನ ಪುನರುಜ್ಜೀವನಗೊಳಿಸಿದ್ರೆ ಕೋಲಾರ ಹಾಗೂ ಬೆಳೀತಿರೋ ಬೆಂಗಳೂರು ಭಾಗಕ್ಕೆ ಒಂದು ಇಂಪಾರ್ಟೆಂಟ್ ನೀರಿನ ಸೆಲೆ ಸಿಕ್ಕಂತಾಗುತ್ತೆ. ಹಾಗಾಗಿ ಈ ವಿಚಾರವನ್ನ ಕೂಡ ಕಂಪ್ಲೀಟ್ Tamilnadu ಇನ ಕಂಟ್ರೋಲಿಗೆ ಕೊಟ್ಟು ಕೂರೋದು ಕಷ್ಟ. ಹೀಗಾಗಿ ಈ ಬೆಳವಣಿಗೆಗಳು ತುಂಬಾ ಮಹತ್ವ ಪಡ್ಕೊಳ್ತಿದೆ. ಸೊ ಮುಂದಿನ ದಿನಗಳಲ್ಲಿ ಕೋರ್ಟ್ ಯಾವ ನಿರ್ಧಾರ ತಗೊಳ್ಳುತ್ತೆ ಅನ್ನೋದರ ಮೇಲೆ ಈ ವಿವಾದದ ಭವಿಷ್ಯ ಕೂಡ ನಿರ್ಧಾರವಾಗುತ್ತೆ.